Yogeshwar ಅವರು ಯಾಕೆ ಈಗ ದಿಢೀರಾಗಿ ವಾಗ್ದಾಳಿಗಳನ್ನ ದೇವೇಗೌಡರು ಕುಮಾರಸ್ವಾಮಿ ನೇರವಾಗಿ ಮಾಡ್ತಿದ್ದಾರೆ ಯಾಕೆ?
ಅವರಿಗೆ ಭಯ ಇದೆ ಈ ಪಕ್ಷಕ್ಕೆ, ಪಕ್ಷದ ಬಗ್ಗೆ, ದೇವೇಗೌಡರ ಬಗ್ಗೆ, ಕುಮಾರಣ್ಣ ಬಗ್ಗೆ ಭಯ ಇದೆ. ಅದಕ್ಕೆ ದಾಳಿ ಮಾಡಿದರೆ ಏನಾದ್ರು ಕುಮಾರಣ್ಣ ಸ್ಲೋ ಡೌನ್ ಆಗ್ತಾರ ಅಂತ ಅವರಿಗೆ ಒಂದು ಭಯ ಇರೋದ್ರಿಂದ ಇದೆಲ್ಲ ಮಾಡಿಸ್ತಾರೆ.
ಮತ್ತೆ ಜೆಡಿಎಸ್
ಒಂದು ರಾಷ್ಟ್ರೀಯ ಪಕ್ಷ ಒಂದು ಪ್ರಾದೇಶಿಕದ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಾದರೆ ಯಾಕೆ ಅವ್ರು ತಲೆ ಕೆಡಿಸ್ಕೋಬೇಕು? 136 ಸೀಟ್ ಇರೋರು ಒಂದು ಪ್ರಾದೇಶಿಕ ಪಕ್ಷ.
ಜೆಡಿಎಸ್ ಮತ್ತೆ ಫಿನಿಕ್ಸ್ ಅಂತ ಇದು ಬರುತ್ತೆ ಸರ್, ಮತ್ತೆ ಜೆಡಿಎಸ್ ಅಧಿಕಾರಕ್ಕೆ ಬರುತ್ತೆ ಇವೆಲ್ಲವನ್ನ ದಾಟಿ.
ಅದೆಲ್ಲ ಕಾಲ ನಿರ್ಧರಿಸುತ್ತೆ. ನಾನೇನು ಹೇಳ, ಜನ ಆಶೀರ್ವಾದ, ದೇವರ ಆಶೀರ್ವಾದ ಇದ್ದರೂ ಬರ್ತೀವಿ
ಸರ್. ಮತ್ತೆ ಜಿ.ಟಿ ದೇವೇಗೌಡರು ದೊಡ್ಡ ಅಸಮಾಧಾನದಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ನೀವೊಂದು ವಿಷಯ ಹೇಳಿದ್ರಿ, 2017ರಲ್ಲೇ ಅವ್ರನ್ನ ಅರೆಸ್ಟ್ ಮಾಡೋ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಂದಾಗಿದ್ರು ಅನ್ನುವಂಥದ್ದು, ಏನು ಸರ್ ಅದು?
ರೀ. ಅವತ್ತು ಅದು ಬೇಕಾದ್ರೆ ಹೇಳಿ, ಯಾವ ದೇವ್ರ ಬೇಕಾದ್ರೂ ಹೇಳ್ತೀನಿ. 2017ರಲ್ಲಿ, 17-18ರಲ್ಲಿ ಅವ್ರದ್ದು ಹೌಸಿಂಗ್ ಬೋರ್ಡ್ದು ಯಾವುದೋ ಒಂದು ಸುಳ್ಳು ಕೇಸ್ ಹಾಕಿ ಅದರಲ್ಲಿ ಪಾಪ ಆ ಮನುಷ್ಯನ, ನಾನಿದು ಸತ್ಯ ಹೇಳ್ತಾ ಇರೋದು, ನನಗೊಬ್ಬ ಪೊಲೀಸ್ ಅಧಿಕಾರಿ ಫೋನ್ ಮಾಡಿ, ಸರ್ ಇವತ್ತು ರಾತ್ರಿ ಅರೆಸ್ಟ್ ಮಾಡ್ತಾಯಿದ್ದಾರೆ, ಕುಮಾರನಿಗೆ ತಿಳಿಸಿ, ಎಷ್ಟು ಜನ DYSPಗಳು, SP, ಎಷ್ಟು ಪೊಲೀಸ್ ಹೋಗಿತ್ತು. ವಾಪಸ್ಸು ಕುಮಾರಣ್ಣ ಯಾವಾಗ ಗೊತ್ತಾಯಿತು, ಒಂದು ಗುಡುಗಿದ ತಕ್ಷಣ ನಿಮಗೆ ಮಾಧ್ಯಮದವರಿಗೆಲ್ಲ ಗೊತ್ತಿದೆ ಅದು ಸತ್ಯ ಇರೋದನ್ನ. ಒಂದು ಕುಮಾರಣ್ಣನ ಗುಡುಗು ಅವತ್ತು GT ದೇವೇಗೌಡರು ಜೈಲಿಗೆ ಹೋಗೋದು ತಪ್ಪಿಸ್ತು. ಅಲ್ದವ್ರು ನನ್ನಂಗೆ ಅವರು 20 ದಿನ ಜೈಲಲ್ಲಿ ಇರಬೇಕಾಯ್ತು.
ಹಂಗಾರೆ ಸರ್, ಹಾಗಾದ್ರೆ ಜಿ.ಟಿ ದೇವೇಗೌಡರು ಇದು ಗೊತ್ತಿಲ್ಲ, ಯಾಕೆ ಪರವಾಗಿ ಮಾತಾಡ್ತಾ ಇದ್ದಾರೆ ಅಂತ?
ಅಲ್ಲ ಪಾಪ ಅವ್ರಿಗೆ ಅದೆಲ್ಲ ಏನಿಲ್ಲ ರೀ, ಕೂತ್ಕೊಂಡು ನಾವು ಸರಿಪಡಿಸ್ತೀವಿ ಬಿಡ್ರಿ ಏನಂತೆ. ಅದೆಲ್ಲ GT ದೇವೇಗೌಡರು ನಾವೆಲ್ಲ ಕೂತು ದೇವೇಗೌಡರು ಅವೆಲ್ಲ ಇದೆ. ಸಣ್ಣ ಪುಟ್ಟ ನಮ್ಮ ಪಕ್ಷದ ಬಗ್ಗೆ ಅವ್ರು ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊತಾರೆ? ಅವ್ರದ್ದವ್ರು ನೋಡ್ಕೊಳ್ಳಿ. ಒಂದು ಸ್ವಲ್ಪ ಮಹಾರಾಷ್ಟ್ರ ಇವೆಲ್ಲ ಸೋತವಲ್ಲ, ಆ ಕಡೆ ಒಂದು ಸ್ವಲ್ಪ ನಿಗಾ ತಾಳಲಿ.
ಸರ್ ಕೊನೆಯದಾಗಿ
ಇಲ್ಲಿ ಸೇಫ್ ಆಗಿದ್ದಾರೆ.
ಓಕೆ
ಮಹಾರಾಷ್ಟ್ರದಲ್ಲಿ 280ಕ್ಕೆ 15 ತಗೊಂಡವರೆಲ್ಲ ಅಲ್ಲಿ ಇನ್ನೊಂದು 5 ವರ್ಷ ಸರಿಪಡಿಸ್ಲಿ ಹೋಗಿ ಕೂತ್ಕೊಂಡು.
ಸರ್, 2006-8ರಲ್ಲಿ ನಾವು ಕುಮಾರಸ್ವಾಮಿ ಮಾತು ಕೇಳಿದ್ರೆ ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿ ಇರ್ತಿಲ್ಲ ಅಂತ ಹೇಳಿದ್ರಿ ದೇವೇಗೌಡರು ಅವತ್ತು, ಏನು ಸರ್ ಅದು?
ಏನು ಅಸಪ್ಪ 2008ರಲ್ಲಿ ನಾವು ಕೂತ್ಕೊಂಡು ಮಾತಾಡಿ ಇದು ಮಾಡಿದರೆ ಮೋದಿಯವರು ಅವತ್ತು 7 ಸೀಟ್ ಕೊಡ್ತೀವಿ ಅಂದರು ಪಾರ್ಲಿಮೆಂಟಲ್ಲಿ. ಅದು ಹೇಳಿದರೆ ಅವತ್ತು ಇವತ್ತು ಹೆಂಗೆ 21 ಸೀಟ್ ಗೆದ್ದೋ ಪಾರ್ಲಿಮೆಂಟಲ್ಲಿ ಅದೇ ಥರ ಗೆಲುವು. 2018ರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಒಂದು ವಾರ ಅನೌನ್ಸ್ ಮಾಡೋದಿತ್ತು. ಸೀಟ್ಗಳು ಹೊಡೆದಾಡ್ತಾಯಿತ್ತು, ಮೈಸೂರು ಕೊಡಲ್ಲ, ಇದು ಕೊಡಲ್ಲ, ಮಂಡ್ಯ ಕೊಡಲ್ಲ. ಈಗ ಉದಾಹರಣೆಗೆ ಹೇಳಿದ್ದಾರೆ, ಮಂಡ್ಯ ಕುಮಾರಸ್ವಾಮಿ ಮಗ ನಿಲ್ಲಿಸ್ಬಿಟ್ಟು ಸೋಲಿಸ್ನಿಲ್ವೇನ್ರಿ? ತುಮಕೂರಲ್ಲಿ ದೇವೇಗೌಡರು ಸೋಲಿಸ್ನಿಲ್ವೇನ್ರಿ? ಒಂದು ರಾಷ್ಟ್ರೀಯ ಪಕ್ಷದ ಮುಖಂಡರುಗಳು ಯಾವ ಮಟ್ಟಕ್ಕಿದೆ ಅನ್ನೋದಾದರೆ ನಾನು ಹೇಳೋದು. ಅವತ್ತು ಹೇಳಿದರು ಮೋದಿಯವರು, ಕಾಂಗ್ರೆಸ್ ನಂಬೋದು ಬೇಡಿ, ನೀನು ಹೇಳು ನಿಮ್ಮ ಅಪ್ಪಂಗೆ, ಇವತ್ತು ರಾಜೀನಾಮೆ ಕೊಡಿಸು, ಬೆಳಗ್ಗೆ ಓದ್ ತಗೊಂಡ್ರು ಕುಮಾರಸ್ವಾಮಿನ. ನಾವು ಅಧಿಕಾರದ ಆಸೆ ಪಡೋದಾದರೆ 2018ರಲ್ಲಿ ತಗೊಂಡಿದ್ದರೆ ನಮ್ಗೆ ಈ ಪರಿಸ್ಥಿತಿ ಬರೋದಾ?